Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕರ್ನಾಟಕಕ್ಕೆ ಸಂಬಂಧಪಟ್ಟ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? ಕೆ ಚಂಗಲರಾಯ ರೆಡ್ಡಿ. ಭಾರತದ ಮೊದಲ ಸೇನಾ ಫೀಲ್ಡ್ ಮಾರ್ಷಲ್ ಯಾರು? K M Cariappa. ಕರ್ನಾಟಕದ ಮೊದಲ ಮಹಿಳಾ ಪತ್ರಕರ್ತೆ ಯಾರು? ಚಿ ನ ಮಂಗಳ. ಲೋಕಸಭೆಯ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಯಾರು? K S Hegde. ಕನ್ನಡದ ಮೊದಲ ಕೃತಿ ಯಾವುದು? ಕವಿರಾಜಮಾರ್ಗ. ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ರಾಷ್ಟ್ರಕವಿಯಾದ ಮೊದಲ ಕನ್ನಡಿಗ ಯಾರು? ಗೋವಿಂದ ಪೈ. ಕರ್ನಾಟಕದ ಮೊದಲ ಮಹಿಳಾ ವಚನಗಾರ್ತಿ ಯಾರು? ಅಕ್ಕ ಮಹಾದೇವಿ. ಕರ್ನಾಟಕದ ಮೊದಲ ಮೆಡಿಕಲ್ ಕಾಲೇಜು ಯಾವುದು? ಮೈಸೂರು medical college. ಕರ್ನಾಟಕದ ಮೊದಲ ರಾಜವಂಶ ಯಾವುದು? ಕದಂಬ. ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? ಜಯಚಾಮರಾಜ ಒಡೆಯರ್. ಕರ್ನಾಟಕದ ಮೊದಲ ವರ್ಣಮಯ ಚಲನಚಿತ್ರ ಯಾವುದು? ಅಮರಶಿಲ್ಪಿ ಜಕಣಾಚಾರಿ.
ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? Sir M Visvesvaraya. Jnanpith ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಕುವೆಂಪು. ಭಾರತದ ಪ್ರಧಾನಮಂತ್ರಿಯಾದ ಮೊದಲ ಕನ್ನಡಿಗ ಯಾರು? H D Deve Gowda. I A S ಪರೀಕ್ಷೆಯನ್ನು ಕನ್ನಡದಲ್ಲಿ ಬರೆದ ಮೊದಲ ಕನ್ನಡಿಗ ಯಾರು? ಕೆ ಶಿವರಾಮ್. ಕರ್ನಾಟಕದ ಮಹಿಳೆಯರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲಿಷ್ಠರನ್ನಾಗಿಸಲು ಹಾಕಿಕೊಳ್ಳಲಾದ ಯೋಜನೆ ಯಾವುದು? ಸ್ತ್ರೀ ಶಕ್ತಿ. ಕರ್ನಾಟಕದಲ್ಲಿ ನಡೆದ ಸತ್ಯಾಗ್ರಹದಲ್ಲಿ ಕರ್ನಾಟಕದ ಬಾರ್ಡೋಲಿ ಎಂದು ಜನಪ್ರಿಯವಾಗಿದ್ದ ಕೇಂದ್ರ ಯಾವುದು? ಅಂಕೋಲ. ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ಐದು. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಪುಸ್ತಕ ಯಾವುದು? Shri Ramayana Darshanam. Thanks for watching.